ನಮಸ್ತೆ ಪೂರ್ವಿ ಮೇಡಮ್, ನಾನು ನಿಮ್ಮ ಸ್ಟೂಡೆಂಟ್ ಸಹನಾ ಅಂತ. ನಾನಿರೋದು ತುಮಕೂರಿನಲ್ಲಿ. ಸುಮಾರು 5 ವರ್ಷಗಳಿಂದ ನೀವು ನಡೆಸುವಂತಹ ಮೆಡಿಟೇಷನ್ ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ತಾ ಬರ್ತಾ ಇದ್ದೀನಿ. ಅದರಲ್ಲಿ ನನಗೆ ಪ್ರತಿ ಕ್ಲಾಸ್ಗಳಲ್ಲೂ ಒಂದೊಂದು ವಿಶೇಷವಾದಂತಹ ಅನುಭವಗಳಾಗಿರ್ತವೆ. ನನಗೆ ತುಂಬಾ ಇಷ್ಟವಾದಂತಹ ಕ್ಲಾಸ್ಗಳಲ್ಲಿ ನವರಾತ್ರಿ ಶಕ್ತಿ ಧ್ಯಾನ ಕೂಡ ಒಂದು. ಈ ನವರಾತ್ರಿ ಶಕ್ತಿ ಧ್ಯಾನದಲ್ಲಿ ನೀವು ಮಾಡುವಂತಹ ಮೊದಲಿಗೆ ನೀವು ದೇವಿಯ ಅವತಾರಗಳ ಬಗ್ಗೆ, ವಿಶೇಷತೆ ಬಗ್ಗೆ ಹಾಗೂ ಆ ಬಣ್ಣಗಳ ಬಗ್ಗೆ, ಪ್ರತಿದಿನ ಒಂದೊಂದು ಬಣ್ಣದ ಬಟ್ಟೆಗಳನ್ನ ಹಾಕೊಂಡ್ ಬರಕ್ ಹೇಳ್ತಾ ಇದ್ರಿ. ನಾವು ಅದು ಹಾಕೊಂಡ್ ಬರೋದು ಒಂದು ನನ್ಗೆ ಖುಷಿ ಕೊಡ್ತಾ ಇತ್ತು. ಹಾಗೆ ಅದು ಮಂತ್ರಗಳನ್ನ ನೀವು ಹೇಳ್ಕೊಡ್ತಾ ಇದ್ರಿ, ವಿಶೇಷವಾದ ಹಾಡುಗಳನ್ನ ಹೇಳ್ಕೊಡ್ತಾ ಇದ್ರಿ. ಹಾಗೆ ನೀವು ಮಾಡಿಸ್ತಾ ಇದ್ದಂತ ಧ್ಯಾನ ಅಂತೂ ನನಗೆ ತುಂಬಾ ಫೇವರೇಟ್ ಅಂತಾನೆ ಹೇಳ್ಬಹುದು. ಪ್ರತಿ ಧ್ಯಾನದಲ್ಲೂ ಒಂದೊಂದು ವಿಶೇಷ ಅನುಭವ ಆಗ್ತಾ ಇತ್ತು. ಸಾಕ್ಷಾತ್ ತಾಯಿಯ ಸನ್ನಿಧಾನನೇ ಸಿಕ್ಕಿದಷ್ಟು ಒಳ್ಳೆಯ ಅದ್ಭುತವಾದಂತಹ ಅನುಭವಗಳು. ಹಾಗೆ ಆ ಧ್ಯಾನ ಎಲ್ಲ ಮುಗಿದ ನಂತರ ಒಂದು ಸ್ಪೆಷಲ್ ಎನರ್ಜಿ ಫೀಲ್ ಆಗೋದಂತೂ ನಾನು ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ನಿಮಗೆ ಒಂದು ಈ ವಿಶೇಷ ತರಗತಿಗೋಸ್ಕರ ಯಾವಾಗ್ಲೂ ನಾನು ಧ್ಯಾನ ಒಂದು ಕೃತಜ್ಞತೆಯನ್ನ ಕೇವಲ ಮೆಸೇಜ್ ಮೂಲಕ ತಿಳಿಸ್ತಾ ಇದ್ದೆ. ಈ ಬಾರಿ ನಾನು ವಿಡಿಯೋ ಮೂಲಕ ನಿಮಗೆ thanks ಅನ್ನ ಹೇಳ್ತಾ ಇದ್ದೀನಿ. Thank you madam, thank you.